ಆತ್ಮೀಯರೇ, ಸಮಯದ ಒಂದು ಪ್ರಜ್ಞೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮದ ಈ ಭಾಗಿಯಾದಂತ ಶ್ರೀಗಳವರಿಗೆ, ಮುಖ್ಯ ಅತಿಥಿಗಳಿಗೆ, ಗೌರವಾನ್ವಿತ ಎಲ್ಲ.
ಧರ್ಮ ಅಂದರೆ ಸಚ್ಚಾರಿತ್ರ್ಯ, ಧರ್ಮ ಅಂದರೆ ವ್ಯಾಲ್ಯೂಸ್ಗಳು, ಧರ್ಮ ಅಂದರೆ ಮೌಲ್ಯಗಳು. ಸಹೋದರಿ, ಈ ಜಗತ್ತಿಗೆ ಎಲ್ಲಾ ದಾರ್ಶನಿಕರು ಕಲಿಸಿಕೊಟ್ಟದ್ದು ವ್ಯಾಲ್ಯೂಸ್ಗಳು. ಎಲ್ಲಾ ಶರಣರು, ಎಲ್ಲಾ ಪ್ರವಾದಿಗಳು ಈ ಜಗತ್ತಿಗೆ ಕಲಿಸಿಕೊಟ್ಟದ್ದು ಮೌಲ್ಯಗಳು. ಆ ಮೌಲ್ಯಗಳಿರುವುದಾದರೆ ಮಾತ್ರ ನೀವು ಮನುಷ್ಯರಾಗ್ತೀರ. ಮೌಲ್ಯಗಳಿರುವುದಾದರೆ ಮಾತ್ರ ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿ ಇರುತ್ತದೆ. ಯಾವಾಗ ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿ ಇರುತ್ತದೆಯೋ ಎಲ್ಲ ಸವಾಲುಗಳನ್ನು ಧೈರ್ಯದಿಂದ ಎದುರಿಸುವ ಆತ್ಮವಿಶ್ವಾಸ ನಿಮ್ಮಲ್ಲಿ ಇರುತ್ತದೆ. ಇಲ್ಲಾಂದ್ರೆ ನೀವು ಸೋತು ಹೋಗ್ತೀರಿ. ಇಸ್ಲಾಮಿನಲ್ಲಿ ನಮಾಜು ಕಡ್ಡಾಯ, ಉಪವಾಸ ಕಡ್ಡಾಯ, ಜಕಾತು ಕಡ್ಡಾಯ, ಹಜ್ಜಿ ಕಡ್ಡಾಯ. ಆದ್ರೆ ಒಬ್ಬ ವ್ಯಕ್ತಿಗೆ ನಿಂತುಕೊಂಡು ನಮಾಜು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಕುಳಿತುಕೊಂಡು ಮಾಡಿ, ಕುಳಿತುಕೊಂಡು ಸಾಧ್ಯ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಮಲಗಿಕೊಂಡು ಮಾಡಿದ್ರೆ ಸಾಕು. ಉಪವಾಸ, ಆರೋಗ್ಯ ಸ್ಥಿತಿ ಚೆನ್ನಾಗಿದ್ರೆ ಮಾತ್ರ ಉಪವಾಸ, ಆರೋಗ್ಯ ಹಾಳಾಗಿದ್ರೆ ಉಪವಾಸ ಮಾಡುವುದು. ಜಕಾತ್ ಶ್ರೀಮಂತರು ಮಾತ್ರ ಜಕಾತ್ ಕೊಡುವುದು. ಹಜ್ಜು ಕೂಡ ಹಾಗೆ, ಯಾರಿಗೆ ಸಾಮರ್ಥ್ಯ ಇದೆಯೋ ಅವ ಮಾತ್ರ ಹಜ್ಜು ಮಾಡಿದ್ರೆ ಸಾಕು, ಕನ್ಸೆಷನ್ ಇದೆ. ಆದರೆ ಸುಳ್ಳು ಹೇಳುವುದಕ್ಕೆ ನಿಮ್ಮ ಬದುಕಿನ ಕೊನೆಯ ಕ್ಷಣಕ್ಕ ನಿಮಗೆ ಅನುಮತಿಯೇ ಕೊಡಲಾಗಿಲ್ಲ. ಮೋಸ ಮಾಡುವುದಕ್ಕೆ, ಸುಳ್ಳು ಹೇಳುವುದಕ್ಕೆ, ಜನರನ್ನು ದ್ವೇಷಿಸುವುದಕ್ಕೆ ನಿಮ್ಮ ಬದುಕಿನ ಕೊನೆಯ ಕ್ಷಣದ ತನಕ ನಿಮಗೆ ಅನುಮತಿ ಕೊಡಲಾಗಿಲ್ಲ, ನಿಷಿದ್ಧ ಅಂತ ಹೇಳಲಾಯಿತು. ಆದ್ದರಿಂದ ಸಹೋದರರೇ, ನಮ್ಮ ಬದುಕಿನ ಮೌಲ್ಯಗಳ ಬಗ್ಗೆ ನಾವು ಬಹಳ ಜಾಗರೂಕತೆ ಪಾಲಿಸಬೇಕು. ನಮ್ಮ ಮನಸ್ಸು ಸ್ವಚ್ಛವಾದರೆ, ನಮ್ಮ ಆತ್ಮಬಲ ಒಳಗೆ ವ್ಯಾಲ್ಯೂಸ್ ಇರುವುದಾದರೆ ನಾವೆಲ್ಲ ಬಹಳ ಧೈರ್ಯಶಾಲಿಗಳಾಗಿ. ಕೊನೆಯದಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು ಪ್ರಾರ್ಥನೆ, ಅವರು ಯಾವಾಗಲೂ ದೇವರ
ಜಗತ್ತಿಗೆ ಪ್ರವಾದಿಗಳು ಬಂದಿದ್ದಾರೆ ಅಂತ ಕುರಾನ್ ಹೇಳಿ. ಆದ್ದರಿಂದ ಈ ಜಗತ್ತಿನಲ್ಲಿ ಪ್ರವಾದಿಗಳು ಮಾಡಿದ ಕೆಲಸ, ಶರಣರು ಮಾಡಿದ ಕೆಲಸ, ಆಚಾರ್ಯರು ಮಾಡಿದ ಕೆಲಸ, ದಾರ್ಶನಿಕರು ಮಾಡಿದ ಕೆಲಸ, ಮನುಷ್ಯನ ಮನಸ್ಸಿನ ಮಾಲಿನ್ಯಗಳನ್ನು ತೊಡೆದು ಹಾಕುವ ಕೆಲಸ ಮಾಡಿ ನಿಮ್ಮ ಮನಸ್ಸನ್ನು ಸ್ವಚ್ಛಗೊಳಿಸಲು ಬೇಕಾದ ಎಲ್ಲಾ ರೀತಿಯ ಬೆಳಕನ್ನು ಅವರು ತೋರಿಸಿಕೊಟ್ಟಿದ್ದಾರೆ, ಎಲ್ಲಾ ರೀತಿಯ ಮಾರ್ಗದರ್ಶನಗಳನ್ನು ಅವರು ಮಾಡಿದ್ದಾರೆ. ಆದ್ದರಿಂದ ಆ ಮೌಲ್ಯಗಳ ಕಡೆಗೆ ಮರಳಬೇಕು ಎಂಬುದು ನನ್ನ ಮತ್ತು ನಿಮ್ಮ ಬಳಿ ಇರುವ ಏಕೈಕ ಪರಿಹಾರ. ಅದಕ್ಕೆ ಹೊರತಾಗಿ ಬೇರೆ ಯಾವ ದಾರಿಗಳು ಇಲ್ಲ.
ಮನುಷ್ಯನ ಬಗ್ಗೆ ಕುರ್ಆನ್ನಲ್ಲಿ ಹೇಳಲಾಯಿತು, ಲಖದ್ ಖಲಕ್ನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್. ಮನುಷ್ಯನಿಗೆ ಮನುಷ್ಯನನ್ನು ನಾವು ಅತ್ಯುತ್ತಮ ಪ್ರಕೃತಿಯಲ್ಲಿ ಸೃಷ್ಟಿಸಿದ್ದೇವೆ ಅಂತ ದೇವ ಹೇಳು. ಅವನಿಗೆ ಜ್ಞಾನ ಇದೆ, ಅವನಿಗೆ ಬುದ್ಧಿ ಇದೆ, ಅವನಿಗೆ ವಿವೇಕ ಇದೆ, ಅವನಿಗೆ ವಿವೇಚನಾ ಸಾಮರ್ಥ್ಯ ಇದೆ. ಇದೆಲ್ಲವುಗಳ ಮೂಲಕ ಲಖದ್ ಖಲಕ್ನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್, ಮನುಷ್ಯನನ್ನು ನಾವು ಗೌರವಿಸಿದ್ದೇವೆ, ಮನುಷ್ಯನನ್ನು ನಾವು ಅತ್ಯುತ್ತಮ ಪ್ರಕೃತಿಯಲ್ಲಿ ಸೃಷ್ಟಿಸಿದ್ದೇವೆ ಅಂತ ದೇವ ಹೇಳು. ಮಾತ್ರ ಅಲ್ಲ, ವಲಖದ್ ಕರ್ರಮ್ನಾ ಬನೀ ಆದಮ್. ಮನುಷ್ಯ ಮನುಷ್ಯನಾದರೆ ಅವನು ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಗೌರವಕ್ಕೆ ಅರ್ಹ. ಅವನಷ್ಟು ಗೌರವ ಇರುವ ಬೇರೆ ಯಾವುದೂ ಈ ಜಗತ್ತಿನಲ್ಲಿಲ್ಲ. ದೇವ ನಿಮ್ಮನ್ನು ಗೌರವಿಸಿದ್ದಾನೆ, ದೇವ ನಿಮ್ಮನ್ನು ಗೌರವಿಸಿದ್ದಾನೆ. ಅದೇ ಮನುಷ್ಯನ ಬಗ್ಗೆ ಕುರ್ಆನ್ ಹೇಳಿದ್ದು, ಸುಮ್ಮ ರದದ್ನಾಹು ಅಸ್ಫಲ ಸಾಫಿಲೀನ್. ಮನುಷ್ಯ ಕೆಟ್ಟು ಹೋದರೆ ಅವ ನೀಚರಲ್ಲಿ ನೀಚನಾಗ್ತಾನೆ, ಅವ ಅಧಮರಲ್ಲಿ ಅಧಮನಾಗ್ತಾನೆ. ಸಹೋದರರೇ, ಮನುಷ್ಯ ಕೆಟ್ಟು ಹೋದರೆ ಅವ ಪ್ರಾಣಿಯಾಗುವುದಲ್ಲ, ಅವ ಪಿಶಾಚಿಯಾಗ್ತಾನೆ. ಪ್ರಾಣಿಗಳು ಮಾಡುವ ಕೆಲಸ, ಮನುಷ್ಯ ಮಾಡುವ ಕೆಲಸ ಪ್ರಾಣಿಗಳು ಖಂಡಿತ ಮಾಡುವುದಿಲ್ಲ ಸಹೋದರರೇ. ಮನುಷ್ಯ ಕೆಟ್ಟು ಹೋದರೆ ಮನುಷ್ಯ ಪ್ರಾಣಿಯಾಗುವುದಲ್ಲ, ಅವನನ್ನು ಪ್ರಾಣಿ ಅಂತ ಹೇಳಬಾರದು, ಅವ ಪಿಶಾಚಿಯಾಗ್ತಾನೆ. ಕಾಡಿನಲ್ಲಿ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ಲುವುದು ಆಹಾರಕ್ಕಾಗಿ ಮಾತ್ರ. ಹೊಟ್ಟೆ ತುಂಬಿದ ಮೇಲೆ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಇಲ್ಲಿಯ ತನಕ ಕೊಲ್ಲುವುದಿಲ್ಲ ಕಾಡಿನಲ್ಲಿ. ಹೊಟ್ಟೆ ತುಂಬಿದ ಮೇಲೆ ಯಾವ ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ಲುವುದಿಲ್ಲ. ಆದರೆ ಮನುಷ್ಯ ನೋಡಿದರಲ್ಲ, ಪೆಹಲ್ಗಾಮ್ನಲ್ಲಿ ನಿರ ಅಮಾಯಕರು, ನಿರಪರಾಧಿಗಳು, ಎಂತಹ ಭಯೋತ್ಪಾದಕರು ಯಾವ ರೀತಿಯಲ್ಲಿ ಮನುಷ್ಯರನ್ನು ಕೊಲೆ ಮಾಡ್ತಾರೆ. ಈ ಕೆಲಸ ಪ್ರಾಣಿಗಳು ಮಾಡುವುದಿಲ್ಲ ಸಹೋದರರು. ಕಾಡಿನಲ್ಲಿರುವ ಪ್ರಾಣಿಗಳು ಪ್ರಾಣಿಗಳು ಸೇಡು ತೀರಿಸುವುದಕ್ಕಾಗಿ ಇನ್ನೊಂದು ಪ್ರಾಣಿಯನ್ನು ಖಂಡಿತ ಕೊಲ್ಲುವುದಿಲ್ಲ. ನೀವು ಕೆಟ್ಟು ಹೋದರೆ ನೀವು ಪ್ರಾಣಿಗಳಾಗುವುದಲ್ಲ, ನೀವು ಪಿಶಾಚಿಗಳಾಗ್ತೀರಿ. ಒಂದು ಕೊಲೆ, ಅದಕ್ಕೆ ಬದಲಾಗಿ ಇನ್ನೊಂದು ಕೊಲೆ, ಅದಕ್ಕೆ ಬದಲು ಬೇರೊಂದು ಕೊಲೆ. ಹೀಗೆ ಈ ಕೆಲಸ ಪ್ರಾಣಿಗಳು ಎಲ್ಲಿಯ ತನಕ ಕಾಡಿನಲ್ಲಿ ಮಾಡಲಿಲ್ಲ. ಅದೇ ರೀತಿ ಕಾಡಿನಲ್ಲಿ ಸಾಮೂಹಿಕ ಹತ್ಯಾಕಾಂಡಗಳು ಅಂತ ಕಾಡಿನಲ್ಲಿ ನಡೆಯುವುದಿಲ್ಲಲ್ಲ. ಮನುಷ್ಯ ಎಲ್ಲೋ ಇರುವ ಮನುಷ್ಯ, ನಾಗರಿಕನಾಗಿ ಬಹಳ ಬೆಳೆದಿರುವ ಮನುಷ್ಯ, ನೂರಾರು ಸಾವಿರಾರು ಲಕ್ಷಗಟ್ಟಲೆ ಮನುಷ್ಯರನ್ನು
ಯಾರನ್ನು ನಂಬದ ಒಂದು ಬದುಕು ಹೇಳಿಕೊಳ್ಳುವುದಕ್ಕೆ ಅಲ್ಲ ಸಹೋದರರೇ ಶರಣರು ಬಂದದ್ದು. ಎಲ್ಲ ದಾರ್ಶನಿಕರ ಬಗ್ಗೆ ನೀವು ಕೇಳಿರಿ, ಅವರೆಲ್ಲ ಈ ಜಗತ್ತಿಗೆ ಬಂದದ್ದು ನಿನಗೆ ಭಯ ಇಲ್ಲದ, ನಿರ್ಭಯತ್ವದ, ಧೈರ್ಯದಿಂದ, ಪ್ರೀತಿಯಿಂದ ಬದುಕುವ ಬದುಕನ್ನು ಕಲಿಸಿಕೊಳ್ಳುವುದಕ್ಕೆ. ಅವರೆಲ್ಲ ನಿಮಗೆ ಗೌರವದಿಂದ ಬದುಕುವ ಪಾಠಗಳನ್ನು ಕಲಿಸಿಕೊಟ್ಟದ್ದು ಬಂದದ್ದು.
ಬದಲಾಗುತ್ತಿರುವ ಸಮಾಜ ನಮ್ಮ ಬಹಳ ವೇಗವಾಗಿ ಬದಲಾಗುತ್ತಾ ಇದೆ. ನಿನ್ನೆ ಜಗತ್ತಲ್ಲ ಇವತ್ತು, ಇವತ್ತಿನ ಜಗತ್ತಲ್ಲ ನಾಳೆ. ಆದರೆ ಜಗತ್ತು ಎಷ್ಟೇ ಬದಲಾದರೂ, ಯಾವುದೆಲ್ಲ ರೀತಿಯಲ್ಲಿ ಬದಲಾದರೂ, ಎಂದೂ ಬದಲಾಗದ, ಎಂದೂ ಬದಲಾಗಲೇಬಾರದ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಅಂತ ಇದೆ. ಅದು ಎಂದೂ ಬದಲಾಗಬಾರದು. ಸ್ಥಾಯಿಯಾದ ಮೌಲ್ಯಗಳು. ಇತಿಹಾಸದುದ್ದಕ್ಕೂ ಯಾವ ಮೌಲ್ಯಗಳ ಕಾರಣಕ್ಕೆ ಮನುಷ್ಯ ಮನುಷ್ಯನಾಗಿ ಬದುಕಿದ್ದಾನೋ ಆ ಮೌಲ್ಯಗಳನ್ನು ಖಂಡಿತ ನಾವು ಕಳ್ಕೊಳ್ಬಾರದು. ಆ ಮೌಲ್ಯಗಳನ್ನು ಪವಿತ್ರವಾಗಿ ಕಾಪಾಡಿಕೊಳ್ಳಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಖಂಡಿತ ಇದೆ. ಸಹೋದರ ಸಹೋದರಿಯರೇ, ಮನುಷ್ಯ ಏನು ಆಗಬಹುದು ಎಂಬ ಭಾವನೆ. ನೀವು ಏನು ಆಗಬಹುದು, ಯಾವ ಲೈಸೆನ್ಸ್ ಇಲ್ಲ, ಎಂತ ಲೀಡರ್ ಅಂದ್ರೆ ಯಾರು? ಲೀಡರ್ ಅಂದ್ರೆ ಎಂತಹ ಸಂಕೀರ್ಣ ಸಮಸ್ಯೆಗಳನ್ನು ಕೂಡ ತನ್ನ ಬುದ್ಧಿವಂತಿಕೆಯಿಂದ, ತನ್ನ ದೂರದೃಷ್ಟಿಯಿಂದ ನಾಜೂಕಾಗಿ ಪರಿಹರಿಸುವವನನ್ನು ನಾಯಕ ಅಂತ ಹೇಳುದು. ಆದ್ರೆ ಇವತ್ತು ನಾಯಕ ಯಾರು? ಯಾರು ಸಮಸ್ಯೆಗಳನ್ನು ಸೃಷ್ಟಿಸ್ತಾನೋ ಅವನಿಗೆ ಲೀಡರ್ ಆಗ್ತಾರೆ. ಸಮಾಜದ ಶಾಪರು. ಇವತ್ತು ಸಮಸ್ಯೆಗಳನ್ನು ಪರಿಹರಿಸುವ ನಾಯಕ ಆಗುವುದಿಲ್ಲ ಸಹೋದರ. ಯಾರು ಸಮಸ್ಯೆಗಳನ್ನು ಸೃಷ್ಟಿಸ್ತಾನೋ ಅವ ಈ ಸಮಾಜದಲ್ಲಿ ದೊಡ್ಡ ದೊಣ್ಣೆ ನಾಯಕ. ಕೂಗಾಡಿದವ ಮುಸ್ಲಿಂ ನಾಯಕ ಆಗ್ತಾನೆ, ಮುಸ್ಲಿಂ ಹುಲಿ ಆಗ್ತಾನೆ ಅವ. ಮುಸ್ಲಿಮರ ವಿರುದ್ಧ ಕೂಗಾಡಿದ್ರೆ ಅವ ಹಿಂದೂ ನಾಯಕ, ಹಿಂದೂ ಧರ್ಮ ರಕ್ಷಕ ಆಗ್ತಾನೆ. ಎಂತಹ ಶಾಪ ಇದು! ಒಂದು ಧರ್ಮದವರ ವಿರುದ್ಧ, ಒಂದು ಧರ್ಮದ ವಿರುದ್ಧ ಟಿವಿಯಲ್ಲಿ, ಅದೇ ರೀತಿ ಇಂಟರ್ವ್ಯೂಗಳಲ್ಲಿ, ಸಾರ್ವಜನಿಕ ವೇದಿಕೆಗಳಲ್ಲಿ ನೀವು ಕೂಗಾಡಿದ್ರೆ ಸಾಕು, ನೀವು ಲೀಡರ್ಗಳಲ್ಲ. ನಿಮ್ಮನ್ನು ಸಮಾಜ ಲಜ್ಜೆ ಇಲ್ಲದ, ಮೌಲ್ಯಗಳೇ ಇಲ್ಲದ, ಮೌಲ್ಯಗಳು ಸತ್ತು ಹೋಗಿರುವ, ಯಾವ ನಿಯಂತ್ರಣಗಳು ಇಲ್ಲದ ಸಹೋದರರ ಒಂದು ಕಾಲದಲ್ಲಿ ನಾನು ಮತ್ತು ನೀವು ಬದುಕುತ್ತಾ ಇದ್ದೇವೆ. ಹೇಟ್ ಸ್ಪೀಚ್ ಕೇಳ್ತಾ ಇದ್ದೇವಲ್ಲ ನಾವು. ಮಾತು ಬಾಂಬುಗಳಿಗಿಂತ ಅಪಾಯಕಾರಿ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಯಾರೋ ಒಬ್ಬ ಟೆರರಿಸ್ಟ್ ಒಂದು ಕಡೆ ಬಾಂಬ್ ಹಾಕಿದ್ರೆ ಆ ಪ್ರದೇಶದಲ್ಲಿ ಮಾತ್ರ ನಾಶ ನಷ್ಟ ಆಗುವುದು. ಹೇಟ್ ಸ್ಪೀಚ್ ಎಲ್ಲೋ ರಾಜಸ್ಥಾನದಲ್ಲಿ ಮಾಡಿದ ಹೇಟ್ ಸ್ಪೀಚಿನ ಕಾರಣಕ್ಕೆ ಕರ್ನಾಟಕದಲ್ಲಿ ಗಲಾಟೆ ಆಗ್ತದೆ. ಮಾತು ಎಂಬುದು ಬಾಂಬುಗಳಿಗಿಂತ ಅಪಾಯಕಾರಿ. ಹೇಟ್ ಸ್ಪೀಚ್ ಮಾಡುವವರನ್ನು ಸಮಾಜದಲ್ಲಿ ಪ್ರಮೋಟ್ ಮಾಡಲಾಗ್ತಾ ಇದೆ, ಅವರಿಗೆ ಬೆಂಬಲ ಸಿಗ್ತಾ ಇದೆ ಸಮಾಜದಲ್ಲಿ, ಸಮಾಜವನ್ನು ಅಂಗೀಕರಿಸ್ತಾ ಇದೆ. ಅಂದ್ರೆ ನೀವು ಏನು ಆಗಬಹುದು ಎಂಬ ಪರಿಸ್ಥಿತಿ, ಏನು ಯಾವ ಸ್ಥಿತಿಗೆ ನೀವು ನಿರ್ಲಜ್ಜೆಯ ಸಮಾಜ, ನಿರ್ಲಜ್ಜೆಯ ಸಮಾಜ. ನಮ್ಮಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ನಡೆಯುತ್ತದೆ, ಹೊಸ ವರ್ಷಾಚರಣೆಯ. ಹೊಸ ವರ್ಷಾಚರಣೆ ಅಂದ್ರೆ ಏನು? ಹೊಸ ವರ್ಷಾಚರಣೆ ಅಂದರೆ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಕಂಠ ಪೂರ್ತಿ ಮದ್ಯ ಕುಡಿದು ತೂರಾಡುವುದು, ಅದೇ ಹೊಸ ವರ್ಷದ ಆಚರಣೆ.
ನಿಮ್ಮ ಹೊಸ ವರ್ಷದ ಆಚರಣೆ ಹೇಗಿರಬೇಕಿತ್ತು? ಒಂದು ಒಂದು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರವೇಶಿಸುವಾಗ ಒಂದು ಹೊಸ ವರ್ಷ, ಬದುಕಿನ ಒಂದು ವರ್ಷದ ಆಯುಷ್ಯ ಮುಗಿದು ಹೋಯಿತು. ಅಂದರೆ ಬದುಕಿನಿಂದ ನಾನು ಅಷ್ಟು ದೂರವಾಗಿ ನನ್ನ ಮರಣಕ್ಕೆ ನಾನು ಅಷ್ಟು ನಿಕಟ ಆಗ್ತಾ ಇದ್ದೇನೆ. ಒಂದೊಂದು ವರ್ಷ ಮುಗಿಯುವುದೆಂದರೆ ನಮ್ಮ ಬದುಕಷ್ಟು ಮುಗಿಯುತ್ತಾ ಇದೆ, ಮರಣಕ್ಕೆ ನಾವು ಅಷ್ಟು ಹತ್ತಿರ ಆಗ್ತಾ ಇದ್ದೇವೆ, ಈ ಜಗತ್ತನ್ನು ಬಿಟ್ಟು ಹೋಗಲಿಕ್ಕೆ ಅಷ್ಟು ನಿಕಟರಾಗ್ತಾ ಇದ್ದೇವೆ. ಆದ್ದರಿಂದ ನಿಮ್ಮ ಹೊಸ ವರ್ಷದ ಆಚರಣೆ ಹೇಗಿರಬೇಕಿತ್ತು? ಕಳೆದ ವರ್ಷ ನಾನು ಮಾಡಿರುವ ಕುಂದು ಕೊರತೆಗಳನ್ನೆಲ್ಲ ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಇನ್ನು ಮುಂದಿನ ವರ್ಷ ನಾನು ಒಳ್ಳೆಯವನಾಗುತ್ತೇನೆ ಎಂಬ ದೃಢವಾದ ಪ್ರತಿಜ್ಞೆ ಕೈಗೊಳ್ಳಬೇಕಿತ್ತು ಹೊಸ ವರ್ಷದಂದು. ಆದ್ರೆ ನೀವು ಮಾಡುತ್ತಿರುವುದೇನು? ಮೂವತ್ತೊಂದರ ರಾತ್ರಿ ಇಲ್ಲ, ನಾವು ಇನ್ನೂ ಹಾಳಾಗ್ತೇವೆ ಅಂತ ನೀವು ತೀರ್ಮಾನಿಸುವುದು. ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆಚರಣೆಗೆ ಕರ್ನಾಟಕದಲ್ಲಿ ಒಂದು ದಿವಸ ಎಂಟು ನೂರು ಕೋಟಿ ರೂಪಾಯಿಯ ಮದ್ಯ ಮಾರಾಟ ಆಯಿತು. ಎಂಟು ನೂರು ಕೋಟಿ ರೂಪಾಯಿಯ ಮದ್ಯ. ನಮ್ಮ ಯುವಕರು ಮತ್ತು ಯುವತಿಯರು ನಗರಗಳಲ್ಲಿ ಮದ್ಯಪಾನ ಮಾಡಿ ಮೈ ಮೇಲೆ ಎಚ್ಚರ ಇಲ್ಲ, ಮೈ ಮೇಲೆ ಬಟ್ಟೆ ಇಲ್ಲ, ಯಾರೋ ಯಾರೋ ಮೇಲೆ ತೂರಾಡಿಕೊಂಡು ಅವರ ಹೊಸ ವರ್ಷ ಆಚರಿಸುವಾಗ ಅದೆಲ್ಲ ಸಮಸ್ಯೆ. ಇದನ್ನು ನಮ್ಮ ಮೀಡಿಯಾದಲ್ಲಿ ವಿವರಿಸುವುದು ಹೇಗೆ? ಒಂದು ಸಂಭ್ರಮದ ರೀತಿಯಲ್ಲಿ. ಇದು ಪಾಪ, ಇದು ಅಪರಾಧ, ಒಂದು ತಲೆಮಾರು ಹೀಗೆ ಹಾಳಾಗಬಾರದು ಎಂಬ ರೀತಿಯಲ್ಲಿ ಎಲ್ಲ ಮಾಧ್ಯಮಗಳು ಇದಕ್ಕೆ ವಿವರಣೆಯನ್ನು ಕೊಡುವುದು. ಇದು ಕಾಮನ್, ಇದು ಆಧುನಿಕತೆ, ಇದು ಸ್ವಾತಂತ್ರ್ಯ.
ನಾವು ಅಸ್ಫಲಮಾವುಲಿ. ನೀವು ಕೆಟ್ಟು ಹೋದರೆ ನೀವು ಪ್ರಾಣಿಗಳಾಗುವುದಲ್ಲ, ನೀವು ಪಿಶಾಚಿಗಳಾಗ್ತೀರಿ. ಜಗತ್ತಿನ ಎಲ್ಲಾ ಧರ್ಮಗಳು ಪಿಶಾಚಿಗಳ ಬಗ್ಗೆ ನಿಮಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಯಾವ ಧರ್ಮಗಳನ್ನು ನೋಡಿ, ಎಲ್ಲ
यहाँ ठहर, यहाँ ठहर, यहाँ ठहर, यहाँ ಬೋಳ್ಗಂಡೇರು ಬೋಳ್ಗಂಡ ಬೋಳ್ಗಂಡೇರು.
ನಲವತ್ತು ಪರ್ಸೆಂಟ್ ಜನರೆಂದ್ರೆ ಎಷ್ಟು? ಈ ದೇಶದ ಅರವತ್ತು ಕೋಟಿ ಮನುಷ್ಯರಿಗೆ ಕುಡಿಯಲು ಶುದ್ಧವಾದ ಮತ್ತು ಸುರಕ್ಷಿತವಾದ ನೀರು ಸಿಗ್ತಾ ಇಲ್ಲ. ಆದ್ದರಿಂದಲೇ ಕೋಟಿಗಟ್ಟಲೆ ಮನುಷ್ಯರು, ಬಹಳ ಮುಖ್ಯವಾಗಿ ಸಣ್ಣ ಸಣ್ಣ ಮಕ್ಕಳು ವಿವಿಧ ರೋಗಗಳಿಗೆ ತುತ್ತಾಗ. ಕಳೆದ ಐದು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ವಶಪಡಿಸಿಕೊಳ್ಳಲಾದ ಡ್ರಗ್ಸ್ ಇಪ್ಪತ್ತ ನಾಲ್ಕು ಲಕ್ಷ ಕೆಜಿಯ, ಅಂದರೆ ಟನ್ನುಗಟ್ಟಲೆ, ಲೋಡುಗಟ್ಟಲೆ ಡ್ರಗ್ಸ್ ಸಪ್ಲೈ ಆಗುತ್ತಿರುವ. ಇದಕ್ಕೆ ಯಾವ ಧರ್ಮದ ಹಂಗು ಇಲ್ಲ, ನೀವು ತಿಳ್ಕೊಳ್ಬೇಡಿ ಇದು ಯಾವುದೇ ಧರ್ಮದ ಸಮಸ್ಯೆ ಅಂತ. ಇದರಲ್ಲಿ ಸಪ್ಲೈಯಲ್ಲಿ ಉಪಯೋಗಿಸುವವರಲ್ಲಿ, ಸಪ್ಲೈ ಮಾಡುವವರಲ್ಲಿ, ಇದರ ಪಿಂಪುಗಳಲ್ಲಿ ಎಲ್ಲಾ ಧರ್ಮದವರಿದ್ದಾರೆ. ಅಲ್ಲಿ ಸರ್ವಧರ್ಮ ಸಮಭಾವ ಎಂಬುದಿದೆ. ಎಲ್ಲ ಕೆಡುಕುಗಳಲ್ಲೂ ಹಾಗೆ.
ಮಹಿಳೆಯರೊಂದಿಗೆ ಒಂದು ಸರ್ವೆ ಮಾಡಲಾಗಿತ್ತು ಇತ್ತೀಚೆಗೆ. ಮದ್ಯಪಾನ ಮಾಡುವ ಗಂಡಂದಿರ ಪತ್ನಿಯರ ಬಗ್ಗೆ ನಡೆದ ಸರ್ವೆ. ಆ ಸರ್ವೆ ಹೇಳುವುದೇನೆಂದರೆ, ಮದ್ಯಪಾನ ಮಾಡುತ್ತಿರುವ ಪುರುಷರ ಪತ್ನಿಯಂದಿರ ಪೈಕಿ ತೊಂಬತ್ತು ಪರ್ಸೆಂಟ್ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಳ್ಬೇಕೆಂದು ಬಯಸುತ್ತಾರೆ. ಆದರೆ ತಮ್ಮ ಮಕ್ಕಳ ಕಾರಣಕ್ಕಾಗಿ ಮಾತ್ರ ಅವರು ಸುಸೈಡ್ ಮಾಡುತ್ತಾ ಇಲ್ಲ. ಕೊಡುತ್ತಾಯಿ ವರವನ್ನು ಕುಡುಕನಲ್ಲದ ಗಂಡನನ್ನು ಅಂತ ಒಂದು ಸರ್ಕಾರಿ ಜಾಹೀರಾತು ಬಹಳ ಪರಿಚಿತ. ಕೊಡುತ್ತಾಯಿ ವರವನ್ನು ಕುಡುಕನಲ್ಲದ ಗಂಡನನ್ನು. ಇವತ್ತು ಆ ಒಳ್ಳೆಯ ಸ್ಲೋಗನ್ಸ್ಗಳೆಲ್ಲ ಮಾಡಿಕೊಳ್ಳಬೇಕು ಅಂತ ಬಯಸ್ತಾರೆ. ತಮ್ಮ ಮಕ್ಕಳ ಕಾರಣಕ್ಕಾಗಿ ಮಾತ್ರ ಅವರು ಆತ್ಮಹತ್ಯೆ ಮಾಡುತ್ತಾ ಇಲ್ಲ, ಕಷ್ಟದಿಂದ ಬದುಕುತ್ತಾ ಇದ್ದಾರೆ.
ಒಬ್ಬ ಅಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ನಡೆದ್ರೆ ನಾನು ಕತೆ ಹೇಳ್ತಾ ಇರುವುದಲ್ಲ. ಒಬ್ಬ ತಾಯಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡುವ ಕಂಪ್ಲೇಂಟ್ ಏನು? ನನ್ನ ಮಗ ನನ್ನ ಮೇಲೆ ರೇಪು ಮಾಡುತ್ತಾನೆ ಅಂತ ಕೇಸ್ ಕೊಡುವುದು. ನನ್ನ ಮಗ ನನ್ನ ಮೇಲೆ ರೇಪು ಮಾಡುತ್ತಾನೆ, ಅವ ಡ್ರಗ್ಸಿಗೆ ಬಲಿಯಾದ. ಅಷ್ಟು ಮಾತ್ರ ಅಲ್ಲ, ಆ ಅಮ್ಮ ಹೇಳುವುದು ನನ್ನ ಮಗ ನನ್ನ ಮೇಲೆ.
ಈ ಕೆಡುಕುಗಳ ಬಗ್ಗೆ ನಮ್ಮಲ್ಲಿ ಬಹಳ ಸ್ಪಷ್ಟವಾದಂತಹ ಕಾರ್ಯಕ್ರಮಗಳಿಲ್ಲ ಎಂದಾದರೆ, ಇದರ ಬಗ್ಗೆ ಗಂಭೀರವಾದ ಚಿಂತನೆಗಳಿಲ್ಲ ಎಂದಾದರೆ, ನಾಳೆಯ ತಲೆಮಾರಿನಲ್ಲಿ ತಲುಪಬಹುದು ಎಂಬ ಆತಂಕ ಖಂಡಿತ ನಮಗೆ ಇದೆ. ಕುರ್ಆನ್ನಲ್ಲಿ ಹೇಳಲಾಯಿತು, ರಿಜ್ಸುಮ್ ಮಿನ್ ಅಮಲಿ ಶೈತಾನ್, ಪೈಶಾಚಿಕತೆಯಾಗಿದೆ ಅಮಲು ಪದಾರ್ಥದ ಸೇವನೆ.
ಅನ್ ಯೂಕಿಯ ಶೈತಾನ ಅನ್ ಯೂಕಿಯ ಬೈನಕುಮುಲ್ ಅದಾವತ ವಲ್ ಬಗ್ದಾಅ ಫಿಲ್ ಖಮ್ರಿ ವಲ್ ಮೈಸಿರ್.
ಮದ್ಯಪಾನದಲ್ಲಿ ಅಮಲು ಪದಾರ್ಥಗಳ ಮೂಲಕ ನಿಮ್ಮಲ್ಲಿ ಅಗೆತನ ಮತ್ತು ವಿದ್ವೇಷವನ್ನುಂಟು ಮಾಡುತ್ತಾನೆ ಪಿಶಾಚಿ. ಎಲ್ಲಾ ಕ್ರಿಮಿನಲ್ಸ್ಗಳು ಮದ್ಯಪಾನಿಗಳು. ಕೊಲೆ ಮಾಡಿದವ ಯಾರು ಅಂತ ನೋಡಿ, ಅತ್ಯಾಚಾರ ಮಾಡಿದವ ಯಾರು ಅಂತ ನೋಡಿ, ಎಲ್ಲರೂ ಮದ್ಯಪಾನದ ಸ್ವಭಾವ. ಅವರ ಅತ್ಯಂತ ಹತ್ತಿರದ ಶಿಷ್ಯ ಒಬ್ಬರಿದ್ದಾರೆ, ಪ್ರವಾದಿ ವಚನಗಳ ಬಗ್ಗೆ ಅಗಾಧ ಪಾಂಡಿತ್ಯ ಇರುವ ವ್ಯಕ್ತಿ. ಅವರನ್ನು ಕರೆಸ್ತಾರೆ ಮೀಟಿಂಗಿಗೆ. ಅವರೊಂದಿಗೆ ಕೇಳಲಾಯಿತು, ಕೋರ್ಟಿಗೆ ಬರುವ ಕೇಸುಗಳ ಪೈಕಿ ಅತ್ಯಂತ ದೊಡ್ಡ ಕೇಸ್ ಯಾವುದು? ಅವರು ಒಂದೇ ಮಾತಿನಲ್ಲಿ ಹೇಳಿದರು, ಅಮಲು ಪದಾರ್ಥದ ಸೇವನೆ ಅಂತ ಹೇಳಿದರು. ಅದು ಹೇಳಿ ಅದಕ್ಕೆ ಪ್ರೂಫ್ ಕೊಡ್ತಾರೆ. ಅವರು ಹೇಳಿದ್ರು, ಪ್ರವಾದಿಯವರು ಒಮ್ಮೆ ಬನು ಇಸ್ರಾಯೇಲ್ ಕಾಲದಲ್ಲಿ, ಹಿಂದಿನ ಒಂದು ಕಾಲದಲ್ಲಿ ನಡೆದ ಒಂದು ಘಟನೆಯನ್ನು ನನಗೆ ವಿವರಿಸಿಕೊಟ್ಟಿದ್ದಾರೆ. ಅದೇನೆಂದರೆ, ಒಬ್ಬ ದುಷ್ಟ ರಾಜ ಒಬ್ಬ ಸಾತ್ವಿಕ ಮನುಷ್ಯನನ್ನು ಅರೆಸ್ಟ್ ಮಾಡಿಬಿಟ್ಟ. ಒಬ್ಬ ಸಾತ್ವಿಕ ಮನುಷ್ಯ, ಒಬ್ಬ ಯುವಕ, ಅವನನ್ನು ಬಂಧನದಲ್ಲಿಟ್ಟ. ಅವನಿಗೆ ಮೂರು ಆಪ್ಷನ್ ಕೊಟ್ಟ. ಒಂದೋ ನೀನು ಒಬ್ಬ ಮಹಿಳೆಯ ಮೇಲೆ ರೇಪು ಮಾಡಬೇಕು, ಅಥವಾ ಒಬ್ಬ ವ್ಯಕ್ತಿಯನ್ನು ನೀನು ಮರ್ಡರ್ ಮಾಡಬೇಕು, ಕೊಲ್ಲಬೇಕು, ಅಥವಾ ನೀನು ಮದ್ಯಪಾನ ಮಾಡಬೇಕು. ಮೂರು ಆಪ್ಷನ್. ಮೂರು ಬಿಟ್ಟರೆ ಬೇರೆ. ಈ ಮೂರು ಅವನಿಗೆ ಅಭ್ಯಾಸ ಇಲ್ಲ, ಈ ಮೂರು ಅವನಿಗೆ ಗೊತ್ತೇ ಇಲ್ಲ. ಆದ್ರೆ ಅವನಿಗೆ ಹೊರಗೆ ಬರಬೇಕು. ಅವ ಆಲೋಚಿಸ್ತಾನೆ, ರೇಪ್ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯವೇ? ಖಂಡಿತ ನಡೆಯದ ಕೆಲಸ, ನನ್ನ ಸಂಸ್ಕಾರವೇ ಅಲ್ಲ. ಮರ್ಡರ್ ಮಾಡುವುದು ನನಗೆ ಊಹಿಸಲು ಸಾಧ್ಯ ಇಲ್ಲದ ಕೆಲಸ. ಮತ್ತು ಈ ಮೂರು ಪಾಪಗಳ ಪೈಕಿ ಸ್ವಲ್ಪ ಮಿನಿಮಮ್
ನೀರಿಗೆ ಬೆರೆಸಿದ್ರೆ ಏನಾಗ್ತದೆ? ಆ ನೀರಿನ ಆ ಕೆಟ್ಟ ನೀರಿನಲ್ಲಿ ಹಾಲು ಸೇರಿಕೊಳ್ಳುತ್ತದೆ. ಮತ್ತು ನಿಮಗೆ ಕೆಟ್ಟ ನೀರು ಬೇರೆ, ಹಾಲು ಬೇರೆ ಅಂತ ಬೇರ್ಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಹಾಲನ್ನು ಕಡಿದು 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 ಬಟ್ಟಲು ಮಾಡಿ ಬೆಣ್ಣೆ ಮಾಡಿ, ಆ ಬೆಣ್ಣೆಯನ್ನು ನೀವು ಕೆಟ್ಟ ನೀರಿನೊಂದಿಗೆ ಮಿಕ್ಸ್ ಮಾಡಿದ್ರೆ ಈ ಬೆಣ್ಣೆ ಕೆಟ್ಟ ನೀರಿನಲ್ಲಿ ಮಿಕ್ಸ್ ಆಗುವುದೇ ಇಲ್ಲ. ಬೆಣ್ಣೆ ತನ್ನ ಸ್ವಂತಿಕೆಯನ್ನು ಉಳಿಸಿಕೊಳ್ಳುತ್ತದೆ, ಅದು ತನ್ನ ಸ್ವಂತಿಕೆಯನ್ನು ಉಳಿಸಿಕೊಳ್ಳುತ್ತದೆ. ಅದೇ ರೀತಿ ನಿಮ್ಮ ಬದುಕಿನಲ್ಲಿ
ನಾವು ಸುಳ್ಳಾಗಿಸುವುದಿಲ್ಲ. ನೀನೊಬ್ಬ ಕೆಟ್ಟ ವ್ಯಕ್ತಿ, ನೀನೊಬ್ಬ ಸುಳ್ಳು ಹೇಳುವ ಮನುಷ್ಯ ಅಂತ ನಮಗೆ ಖಂಡಿತ ಅಭಿಪ್ರಾಯ ಇಲ್ಲ. ನೀನು ಕಲಿಸಿಕೊಡುವ ಧರ್ಮ ಇದೆಯಲ್ಲ, ಅದನ್ನು ನಾವು ವಿರೋಧಿಸ್ತೇವೆ, ನಿನ್ನನ್ನು ನಾವು ವಿರೋಧಿಸುವುದಿಲ್ಲ. ಪ್ರವಾದಿಯವರು ಆ ಜನರೊಂದಿಗೆ ಸವಾಲು ಹಾಕ್ತಾರೆ.
ನಡೆಸ್ತಾ ಇದ್ದೀರಿ, ಅಲ್ಲಿಂದ ಬರೀ ಇಬ್ಬರು ಮಾತ್ರ ಎದ್ದು ಹೋಗಿ ಏನಾದರೂ ಪಿಸು ಮಾತುಗಳನ್ನಾಡಬಾರದು, ಅದು ಅಪರಾಧ. ಯಾಕೆಂದ್ರೆ ಈ ಮೂರನೆಯ ವ್ಯಕ್ತಿಗೆ ಸಂಶಯ ಉಂಟಾದೀತು. ಮೂರು ಜನ ಒಟ್ಟಿಗೆ ಇದ್ದೀರಿ ನೀವು, ಅಲ್ಲಿಂದ ಮಧ್ಯದಲ್ಲಿ ಇಬ್ಬರು ಹೋಗಿ ಒಂದು ಕಡೆ ಏನಾದರೂ ಗುಟ್ಟು ಹೇಳಿದ್ರೆ, ಪಿಸು ಮಾತುಗಳಾಡಿದ್ರೆ, ಇಲ್ಲಿ ಕೂತುಕೊಂಡ ಮೂರನೆಯ ಮನುಷ್ಯ ಇದ್ದಾನಲ್ಲ, ಅವನ ಮನಸ್ಸಿಗೆ ನೋವಾಗಬಹುದು, ಆ ಕೆಲಸ ಮಾಡಬೇಡಿ ಅಂತ ಹೇಳಿದರು. ನಮ್ಮ.